ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಹೆಣ್ಣು ಮಕ್ಕಳ ನಡುವೆ ಒಂದು ದೊಡ್ಡ ರಣರಂಗ ಶುರುವಾಗಿದೆ. ಹೌದು, ಬಿಗ್ ಬಾಸ್ ಮನೆ ಅಡುಗೆ ಮನೆಯಲ್ಲಿ ನಿಯಮ ಉಲ್ಲಂಘನೆ ಆಗಿರುವುದರಿಂದ ರಾಜಮಾತೆಯವರು ಇನ್ನಿತರ ಸ್ಪರ್ಧಿಗಳ ಮೇಲೆ ಕೋಪಗೊಂಡಿದ್ದಾರೆ. ಹಾಗೂ ಮಂಜು ಭಾಷಣಿಯವರು ಈ ವಾರದಿಂದ ತಮ್ಮ ಅಗ್ರೆಷನ್ನ ತೋರಿಸ್ತಾ ಇದ್ದಾರೆ ಅಂತಾನೆ ಹೇಳಬೇಕು. ಬಿಗ್ ಬಾಸ್ ಆಟಕ್ಕೆ ಏನು ಬೇಕೋ ಅದನ್ನ ಸರಿಯಾದ ರೀತಿಯಲ್ಲೇ ಇವಾಗ ಶುರು ಮಾಡಿದ್ದಾರೆ ಎಲ್ಲ ಸ್ಪರ್ಧಿಗಳು. ಹೌದು, ರಾಜಮಾತೆಯ ಆದೇಶದಂತೆ ಅಡುಗೆ ಮನೆಗೆ ಎಂಟ್ರಿ ಕೊಡಬೇಕು ಎಂದು ಹೇಳುತ್ತಾರೆ ರಾಜಮಾತೆಯಾದಂತಹ ಅಶ್ವಿನಿ ಗೌಡ ಅವರು. ಸೊ ಅದಕ್ಕೆ ಪ್ರೋಮೋ ಕಟ್ಟಾಗಿ ಮತ್ತೆ ಬೇರೆ ಕಡೆ ಜಗಳಗಳು ಶುರುವಾಗುತ್ತವೆ. ಹೌದು, ಮಂಜು ಭಾಷಣಿಯವರು ಮೊದಲ ಬಾರಿ ಅಗ್ರೆಸಿವ್ ಆಗಿದ್ದಾರೆ. ಇನ್ನು ಜಾನ್ವಿಯವರು ಕೂಡ ತುಂಬಾನೇ ರೊಚ್ಚಿಗೆದ್ದಿದ್ದಾರೆ. ಹೌದು, ಜಾನ್ವಿ ಹಾಗೂ ಅಶ್ವಿನಿ ಅವರ ನಡುವೆ ಒಂದು ದೊಡ್ಡ ಫೈಟ್ ನೋಡೋಕೆ ಸಿಗುತ್ತೆ ಇಂದಿನ ಎಪಿಸೋಡ್ನಲ್ಲಿ. ಹೌದು, ಗಾಂಚಲಿ ತೋರಿಸ್ಬೇಡ ಅಂತ ಜಾನ್ವಿ ಅವರು ಅಶ್ವಿನಿ ಹೇಳಿದ್ರ ಅಥವಾ ಬೇರೆ ಸ್ಪರ್ಧೆಗೆ ಹೇಳಿದ್ರ ಅಂತ ನೋಡಬೇಕು. ಇನ್ನು ಮಂಜು ಭಾಷಣಿಯವರು ಯಾರಿಗೆ ಮರ್ಯಾದೆ ಇರಲ್ಲ, ನಾವು ಯಾಕೆ ಅಲ್ಲೇ ಇರಬೇಕು ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗೂ ಅಶ್ವಿನಿ ಗೌಡ ಅವರು ರಾಜ ಹಾಗೂ ರಾಣಿಯರ ಸೇವೆ ಮಾಡಬೇಕು ಎಂದು ಹೇಳುತ್ತಾರೆ. ಇವತ್ತು ಹೆಣ್ಣು ಮಕ್ಕಳ ನಡುವೆನೆ ಒಂದು ದೊಡ್ಡ ರಣರಂಗವೇ ನಡೆದು ಹೋಗುತ್ತೆ ಅಂತಾನೆ ಹೇಳಬೇಕು. ಅಷ್ಟೊಂದು ತುಂಬಾನೇ ಅಗ್ರೆಷನ್ ಇಂದ ಶುರು ಮಾಡಿದ್ದಾರೆ ಬಿಗ್ ಬಾಸ್ ಎನ್ನುವ ಆಟವನ್ನು. ಇನ್ನು ಕಾಗೆಗಳೆಲ್ಲ ಆಡಿಸೋಕೆ ಬರದೇ ಇದ್ರೆ ಕೋತಿ ಹೇಗೆ ಆಡಿಸಬೇಕು ಎಂದು ಇಲ್ಲಿ ಒಂದು ಪ್ರಶ್ನೆ ಕೂಡ ಬರುತ್ತೆ. ಹಾಗೆ ಜಾನ್ವಿ ಅವರು ಕಪ್ಪೆಗಳು ಲೊಚಗುಡ್ತಾನೆ ಇರ್ತವೆ ಅಂತ ಒಂದು ಮಾತು ಸಹ ಬರುತ್ತೆ. ಅದು ಯಾವ ಕಾರಣಕ್ಕಾಗಿ ಎಂದು ಇಂದಿನ ಎಪಿಸೋಡ್ನಲ್ಲಿ ನೋಡಬೇಕು. ಇನ್ನು ಅಶ್ವಿನಿ ಹಾಗೂ ಜಾನ್ವಿ ಅವರ ನಡುವಿನ ಫೈಟ್ ತುಂಬಾನೇ ಇವತ್ತು ಕುತೂಹಲಕಾರಿಯಾಗಿ ಇರುತ್ತೆ ಅಂತಾನೆ ಹೇಳಬೇಕು. ಇನ್ನು ಇದರ ಮಧ್ಯೆ ನಮ್ಮ ಗಿಲ್ಲಿ ನಟ ಅವರ ಕಾಮಿಡಿ ಆಸ್ ಯೂಸ್ವಲ್ ಇದ್ದೇ ಇರುತ್ತೆ. ಅವರು ಮಲ್ಲಮ್ಮ ಅವರೊಂದಿಗೆ ಸೇರಿಕೊಂಡು ಒಳ್ಳೆಯ ಕಾಮಿಡಿಯನ್ನ ಈ ಜಗಳದ ನಡುವೆ ಮಾಡಿ ಅಲ್ಲಿ ಒಂದು ಮತ್ತೆ ನಗುವಿನ ವಾತಾವರಣ ಸೃಷ್ಟಿ ಮಾಡ್ತಾರೆ ಅಂತಾನೆ ಹೇಳಬೇಕು. ಒಟ್ಟಾರೆ ಇಂದಿನ ಎಪಿಸೋಡ್ ಹೆಣ್ಣು ಮಕ್ಕಳ ಕಾದಾಟ ಅಥವಾ ರಣರಂಗ ಅಂದರೆ ತಪ್ಪಾಗಲ್ಲ. ನೋಡೋಣ ಇಂದಿನ ಎಪಿಸೋಡ್ನಲ್ಲಿ ಯಾರು ಈ ರಣರಂಗದಲ್ಲಿ ಜಯಶಾಲಿಯಾಗುತ್ತಾರೆ ಹಾಗೂ ಈ ಫೈಟಲ್ಲಿ ಯಾರದ್ದು ಮೊದಲು ತಪ್ಪು ಎಂದು ಇಂದಿನ ಬಿಗ್ ಬಾಸ್ನ ಪೂರ್ತಿ ಎಪಿಸೋಡ್ ನೋಡಿದ್ರೆ ಅರ್ಥ ಆಗಿರುತ್ತೆ. ಸೊ ಯಾರಾದರೂ ಲೈವ್ ಅನ್ನು ನೋಡಿದರೆ, ಸೊ ಇಂದಿನ ಹೆಣ್ಣು ಮಕ್ಕಳ ಜಗಳ ಯಾಕೆ ಶುರುವಾಯಿತು, ಯಾರಿಂದ ಶುರುವಾಯಿತು ಮತ್ತು ಯಾರದ್ದು ತಪ್ಪು ಎಂದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇನ್ನೇನು ಎರಡೇ ವಾರಗಳಲ್ಲಿ ಮೊದಲನೇ ಫೈನಲ್ ಬರುವುದರಿಂದ ಎಲ್ಲರೂ ಸ್ವಲ್ಪ ಅಗ್ರೆಷನ್ ಮೂಡ್ಗೆ ಬಂದಿದ್ದಾರೆ. ಇದು ಒಂದು ಬಿಗ್ ಬಾಸ್ಗೆ ಒಳ್ಳೆಯ ಮೂವ್ ಅಂತಾನೆ ಹೇಳಬೇಕು. ಸೊ ಇದಿಷ್ಟು ಇಂದಿನ ಪ್ರೋಮೋನ ಬಗ್ಗೆ ಮಾಹಿತಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.